ನಾಶನ ಗಜವದನ ಪಾವನ, ಗಜವದನ ಪಾವನ ವಿಘ್ನನಾಶನ.
ಕಳೆದ ಒಂದು 4-5 days back he came to my office twice. Sir, ಈ ಥರ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ನಮ್ಮಲ್ಲಿ ಟೋಟಲ್ 10 ಮಕ್ಕಳು, 7 ಮಕ್ಕಳು ಜಪಾನಲ್ಲ, ಜಪಾನ್ಗೆ ಹೋಗ್ತಾ ಇದ್ದಾರೆ ಅಂತೇಳಿ ನನಗೊಂದು ಮೆಸೇಜನ್ನು ಕೊಟ್ಟರು. ತಾವು ಬರಬೇಕು, ಅವ್ರಿಗೆ ನಾವು ಸನ್ಮಾನವನ್ನು ಮಾಡ್ತೇವೆ, ಹಾಗಾಗಿ ಆ ಮಕ್ಕಳಿಗೆ ಆ ಒಂದು ಪ್ರತಿಭೆಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ನನಗೆ ರಿಕ್ವೆಸ್ಟ್ ಮಾಡಿದರು. ಹಾಗಾಗಿ ಇವತ್ತು ಮೇಲ್ಕೋಟೆ ಸಾಕಷ್ಟು ಸಭೆಗಳನ್ನು ಇಟ್ಕೊಂಡಿರೋದ್ರಿಂದ ನಾನು ಅಲ್ಲಿ ಹೋಗಿ ಇವತ್ತು ಆನ್ the way ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಮೊಟ್ಟ ಮೊದಲನೇದಾಗಿ ಏನು 7 ಸ್ಟೂಡೆಂಟ್ಸ್ಗಳು ಜಪಾನ್ಗೋಸ್ಕರ ತಾವೆಲ್ಲರೂ ಕೂಡ ಸೆಲೆಕ್ಟ್ ಆಗಿ ಹೇಳ್ತಾ ಇದ್ರು. 3 ಹಂತಗಳನ್ನು ದಾಟಿ ಕೆಲವು ಎಂಟ್ರೆನ್ಸ್ ಎಕ್ಸಾಮ್ ಇದೆ, ಪರ್ಸನಾಲಿಟಿ ಟೆಸ್ಟ್ ಇದೆ, ಆ 3 ಹಂತಗಳನ್ನು ದಾಟಿ ನೀವೆಲ್ಲರೂ ಕೂಡ ಎಲಿಜಿಬಲ್ ಆಗಿರೋದ್ರಿಂದ all the 7 students are unique and you are all very different students. That is why you have selected. Wholeheartedly I congratulate you. ನಿಮ್ಮೆಲ್ಲರನ್ನೂ ಕೂಡ ತುಂಬು ಹೃದಯದಿಂದ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗಾಗಿ wish you all the best for your travel towards Japan. ನೀವೆಲ್ಲರೂ ಇಂಥ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಶಿಕ್ಷಣವನ್ನು ಪಡೀತಾ ಇರೋದು ಬಹಳ ಒಂದು ಪುಣ್ಯ ಅಂತ ನಾವು ಭಾವಿಸ್ಕೊಂಡಿದ್ದೇನೆ. ರಿಪಬ್ಲಿಕ್ ಸೆಂಟ್ರಲ್ ಸ್ಕೂಲ್ ಸುಮಾರು 4 ವರ್ಷದ ಶಾಲೆಯಾಗಿ ಶಾಲೆಯ ಆವರಣವನ್ನು ನೋಡಿದಾಗ ಬಹಳ ಖುಷಿ ಅನ್ನಿಸ್ತು. ಬಹಳ ಅದ್ಭುತವಾದಂಥ ಶಾಲೆಯನ್ನು ಮಂಜು ಅವರು ಕಟ್ಟಿದ್ದಾರೆ. ಅವರ ಒಂದು ಆಶಾಭಾವನೆಯಂತೆ, ಅವರ ಒಂದು ವಿಷನ್ ಅಂತೆ ಇಲ್ಲಿಯ ಮಂಡ್ಯದ ಮಕ್ಕಳಿಗೆ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಒಂದನ್ನ ಇಟ್ಕೊಂಡು ಅವರು ಇಂಥ ಒಂದು ಶಾಲೆಯನ್ನು ಕಟ್ಟಿರೋ ಅಂಥದ್ದು. It's a social service. ಇದರ ಲಾಭ ಅವರಿಗಲ್ಲ, ಇದರ ಲಾಭ ನಮ್ಮೆಲ್ಲ ಮಕ್ಕಳಿಗೆ, ನಮ್ಮ ತಂದೆ ತಾಯಿಗಳಿಗೆ. ಹಾಗಾಗಿ ನೀವೆಲ್ಲರೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಪಡೆಯುವ ಮೂಲಕ, ಒಳ್ಳೆಯ ಸ್ಟೂಡೆಂಟ್ಸ್ ಆಗುವ ಮೂಲಕ ಈ ಶಾಲೆಗೆ ಒಳ್ಳೆಯ ಹೆಸರನ್ನು ತರಬೇಕು. If you become good student, then only you can become good citizen. Unless and until becoming good student, you cannot become good citizen. ಒಳ್ಳೆಯ ವಿದ್ಯಾರ್ಥಿ ಆಗದ ಹೊರತು ಒಳ್ಳೆಯ ಸತ್ಪ್ರಜೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಬೇಕು. ಹಾಗಾಗಿ ನೀವು ನಂತರ ಒಳ್ಳೆಯ ಪ್ರಜೆಗಳಾಗ್ತೀರ. ಹಾಗಾಗಿ ಇಂಥ ಒಂದು ಶಿಕ್ಷಣ ಸಂಸ್ಥೆಗೆ ನೀವೆಲ್ಲ ತಂದೆ ತಾಯಿಗಳು ಕನಸನ್ನು ಕಟ್ಟಿಕೊಂಡು ನೀವ್ಯಾರೂ ಕೂಡ ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿರುವಂಥ ಸರ್ಕಾರಿ ಶಾಲೆಯಲ್ಲಿ ಓದೋದು ಬೇಡ, ಕನ್ನಡ ಮೀಡಿಯಮಲ್ಲಿ ಓದೋದು ಬೇಡ, ನಮ್ಮ ಮಕ್ಕಳು ಇಂಗ್ಲೀಷ್ ಕಲೀಲಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲೀಲಿ, ಒಳ್ಳೆಯ ಶಿಕ್ಷಣವನ್ನು ಪಡೀಲಿ ಅಂತೇಳಿ ಕಷ್ಟಪಟ್ಟು ಅವರು ದುಡಿದು ನಿಮಗೆ ಇಂಥ ಒಳ್ಳೆಯ ಶಾಲೆಗೆ ಕಳಿಸಿದ್ದಾರೆ ಅಂದರೆ ನೀವು ಶಾಲೆಗೂ ಒಳ್ಳೆಯ ಹೆಸರು ಕೊಡಬೇಕು, ತಂದೆ ತಾಯಿಗಳಿಗೂ ಕೂಡ ಒಳ್ಳೆಯ ಹೆಸರನ್ನ ಕೊಡಬೇಕು. ಇವತ್ತೇನು 7 ಜನ ಸ್ಟೂಡೆಂಟ್ಸ್ ತಾವೆಲ್ಲ ಜಪಾನ್ಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ it's A great achievement. ಅದಕ್ಕೆ ಶಾಲೆಯ ಪ್ರಿನ್ಸಿಪಲ್ ಅವರು, ಟೀಚಿಂಗ್ ಫ್ಯಾಕಲ್ಟಿಯವರು, ಚೇರ್ಮನ್ ಅವರು ಕಾರಣಕರ್ತರಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ they have become guiding light and they are showing right path and they are giving good and quality educations. So ಹಾಗಾಗಿ ನೀವು ಅದನ್ನು ಅರ್ಥೈಸ್ಕೊಂಡು ನೀವು ಅದನ್ನು ಆಪರ್ಚುನಿಟಿನ ಬಳಕೆ ಮಾಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. Student life is most most precious life. ಈ ವಿದ್ಯಾರ್ಥಿ ಜೀವನ ಅಂತ ಏನಿದೆ ಇದನ್ನು ನೀವು ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಬರಲ್ಲ. ವಿದ್ಯಾರ್ಥಿ ಜೀವನದಲ್ಲೇ ನೀವು ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯ. ಕೆಟ್ಟವರಾದರೂ ವಿದ್ಯಾರ್ಥಿ ಜೀವನದಲ್ಲೇ ಆಗಬೇಕು, ಒಳ್ಳೆಯವರಾದರೂ ವಿದ್ಯಾರ್ಥಿ ಜೀವನದಲ್ಲೇ ಆಗಬೇಕು. ಹಾಗಾಗಿ ನನ್ನ ಮೊದಲನೆಯ advice to all the students who have here, you have to become good student. ಹಾಗಾಗಿ ಗುರು ಹಿರಿಯರಿಗೆ ಒಳ್ಳೆಯ ಗೌರವ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು, ಮನೆಯಲ್ಲಿ ತಂದೆ ತಾಯಿಗಳು ರೆಸ್ಪೆಕ್ಟ್ ಕೊಡಬೇಕು. ನಿಮ್ಮ ತಂದೆ ತಾಯಿಗಳು ಯಾಕೆ ಇಲ್ಲಿ ಕಳಿಸಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಕಂಫರ್ಟ್ ಆಗಿರಲಿ, ಎಂಜಾಯ್ ಮಾಡಲಿ ಅಂತ ಕಳಿಸಿಲ್ಲ. ಸೊ ಹಾಗಾಗಿ ನೀವೇನಾದರೂ ಕೂಡ by utilising all the opportunities in your life, you have to raise yourself. So you have to prove your strength to your own parents. ನಮ್ಮ ಮಕ್ಕಳ ಶಕ್ತಿ ಏನಿದೆ ಅಂತ ನಿಮ್ಮ ತಂದೆಗೆ ತೋರಿಸ್ಬೇಕು. ನಿಮ್ಮ ತಂದೆಗೆ ನನ್ನ ಪವರ್ ಏನಿದೆ, ನನ್ನ ಶಕ್ತಿ ಏನು ತೋರಿಸ್ಬೇಕಂತ ಹೇಳಿದ್ರೆ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಕಲಿಬೇಕು, ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಜೊತೆಗೆ ಒಳ್ಳೆಯ ವ್ಯಾಲ್ಯೂಸ್ ಅಂಡ್ ಎಥಿಕ್ಸ್ ಅನ್ನ ಅಳವಡಿಸ್ಕೊಳ್ಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಿಕೊಳ್ಳುವುದರ ಜೊತೆಗೆ ನೀವು obedience is more important. Obedience to your own parents, obedience to the institution, obedience to the teachers, obedience to the principal, obedience towards the society are more important. ಎಲ್ಲ ರೀತಿಯಲ್ಲೂ ಕೂಡ ನೀವು ಒಬಿಡಿಯನ್ಸ್, ವಿಧೇಯರಾಗಿರ್ಬೇಕು. ಹಾಗಾಗಿ ಒಂದ್ ಕಡೆ ಒಂದು ಮಾತಿದೆ, obedience is not a slavery ಅಂತ ಹೇಳಿ. ಅಂದ್ರೆ ನಾವು ಒಬಿಡಿಯಂಟ್ ಆಗಿದ್ದೀವಿ ಅಂದ್ರೆ ನಾವು ಗುಲಾಮರಲ್ಲ ಅಂತ. ನಾವೆಲ್ಲರೂ ಕೂಡ ಒಬಿಡಿಯನ್ಸ್ ಆಗಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ಪಾಸಿಟಿವ್ ಸ್ಟ್ರೆಂತ್. ಹಾಗಾಗಿ ನೀವೆಲ್ಲರೂ ಕೂಡ ವಿಧೇಯರಾಗಿರ್ಬೇಕು. ತಂದೆ ತಾಯಿಗಳಿಗೆ ವಿಧೇಯರಾಗಿರ್ಬೇಕು, ಗುರು ಹಿರಿಯರಿಗೆ ವಿಧೇಯರಾಗಿರ್ಬೇಕು, ಟೀಚರ್ಸ್ಗೆ ವಿಧೇಯರಾಗಿರ್ಬೇಕು, ನಿಮ್ಮ ಸಂಸ್ಥೆಗೆ ವಿಧೇಯರಾಗಿರ್ಬೇಕು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ವಿಧೇಯರಾಗಿರ್ಬೇಕು. ಅವೆಲ್ಲ ಇದ್ರೆ ಮಾತ್ರ ನೀವು ಒಳ್ಳೆ ಸ್ಟೂಡೆಂಟ್ ಆಗೋದು. ಸೊ ಹಾಗಾಗಿ ಒಂದು ನೀವು ಏನು ಶಾಲೆಗಳಲ್ಲಿ ಕೊಡುವಂಥ ಶಿಕ್ಷಣದ ಜೊತೆಗೆ ನಿಮ್ಮ ಪರ್ಸನಲ್ ಲೈಫಲ್ಲೂ ಕೂಡ ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಳ್ಬೇಕು. ಒಳ್ಳೆಯ ಗುಣಗಳು ಅಳವಡಿಸ್ಕೊಂಡು ನೀವು ಸಾಧನೆ ಮಾಡಬೇಕು. ಎರಡನೇದಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದು, ಮಕ್ಕಳೇನಿದ್ದೀರಾ, first you have to accept your own parents as a role model. ಬೇರೆ ಯಾರನ್ನೂ ನೀವು ಕೂಡ ರೋಲ್ ಮಾಡೆಲ್ ಅಂತ ಅಕ್ಸೆಪ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾರೋ ಫಿಲಮ್ ಆಕ್ಟರ್ ರೋಲ್ ಮಾಡೆಲ್ ಮಾಡ್ಕೋತೀನಿ, ಇನ್ಯಾರನ್ನೋ ರೋಲ್ ಮಾಡ್ತೀನಿ ಅಂದ್ರೆ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ತಾಯಿಗಳೇ ನಿಮಗೆ ಮಾದರಿ. ಅವರು ಇವತ್ತು ಎಷ್ಟೋ ತಂದೆ ತಾಯಿಗಳು ನೋಡಿದ್ರೆ ಖುಷಿ ಆಗುತ್ತೆ, ಬಂದಿದ್ದಾರೆ ಎಲ್ಲ ಕೃಷಿಕ ಕುಟುಂಬದವರು. ಅವರೆಲ್ಲ ನಿಮ್ಮನ್ನ ಈ ಶಾಲೆಗೆ ಕಳಿಸ್ಬೇಕಂದ್ರೆ ಎಷ್ಟು ಕನಸನ್ನು ಕಟ್ಕೊಂಡಿರ್ತಾರೆ, ಎಷ್ಟು ದುಡ್ದಿರ್ತಾರೆ. ಹಾಗಾಗಿ ನೀವು ತಂದೆ ತಾಯಿಗಳಿಗೆ ಅವ್ರನ್ನೇ ನಿಮ್ಮ ಮಾದರಿಯಾಗಿ ತಗೊಳ್ಳಿ, ರೋಲ್ ಮಾಡೆಲ್ ಆಗಿ. ಅವ್ರಿಗೆ ಅಕ್ಷರ ಬರೆಯಕ್ಕೆ ಬರದೇ ಇರ್ಬೋದು, ಓದಕ್ಕೆ ಬರೆಯಕ್ಕೆ ಬರದೇ ಇರ್ಬೋದು, ಅದೆಲ್ಲ ಡಸಂಟ್ ಮ್ಯಾಟರ್. ಆದ್ರೆ ರಿಯಲ್ ಲೈಫಲ್ಲಿ they are real educator. ನಿಜ ಜೀವನದಲ್ಲಿ ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸಮಾಜ ಅಂದ್ರೆ ಏನು, ಕಷ್ಟ ಅಂದ್ರೆ ಏನು, ಸುಖ ಅಂದ್ರೆ ಏನು, ನೋವು ಅಂದ್ರೆ ಏನು, ಎವ್ರಿಥಿಂಗ್ ಅವ್ರಿಗೆ ಗೊತ್ತಿದೆ. ಹಾಗಾಗಿ they are real educator. So first, whatever it may be, ನಿಮ್ಮ ಪೇರೆಂಟ್ಸ್ ಎಜುಕೇಟರ್ ಹೌದೋ ಅಲ್ವೋ, it doesn't matter. First you have to accept your own parents as your role model. First you have to respect them. ನೀವು ತಂದೆ ತಾಯಿಗಳಿಗೆ ಯಾರು ರೆಸ್ಪೆಕ್ಟ್ ಮಾಡಲ್ಲ ಮನೆಯಲ್ಲಿ ಮಕ್ಕಳು, ಅವರು ಖಂಡಿತ ಜೀವನದಲ್ಲಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. First my sincere request to all the students, first you have to, ದೇವ್ರನ್ನ ನೀವು ಯಾರು ನೋಡಿಲ್ಲ, I have not seen God, you have not seen God, just you are ಕಲ್ಪನೆ ಮಾಡ್ಕೋತಾ ಇದ್ದೀವಿ ದೇವರಿದ್ದಾನೆ ಅಂತ ಭಾವಿಸ್ಕೊಂಡು ನಾವು ಪೂಜೆ ಮಾಡ್ತೀವಿ. ಯಾರೂ ದೇವ್ರು ನೋಡಿಲ್ಲ, nobody has seen God, but in the place of God your parents, your parents are real God. ಅವರೇ ನಿಜವಾದಂಥ ದೇವರು. ನೀವು ಅವರನ್ನ ಗೌರವಿಸಿ ಮತ್ತೆ ಗುರು ಹಿರಿಯರಿಗೆ ಗೌರವವನ್ನು ಕೊಟ್ಟು ಒಳ್ಳೆಯ ಶಿಕ್ಷಣವನ್ನು ಪಡೆಯಿರಿ. ಮೂರನೇ ಅಂಶ ಹೇಳ್ಬೇಕಂತ ಹೇಳಿದ್ರೆ, ಈಗೆಲ್ಲ 9th standard, most of the students are 9th standard. 9th ನೀವೆಲ್ಲ ಇದ್ದೀರಾ, ಸೊ 10th ಕೂಡ ಕೆಲವರು ಇದ್ದೀರಾ. ಸೊ ಈ ಟೈಮಲ್ಲೇ ನೀವು ಜೀವನಕ್ಕೆ ಒಂದು ಒಳ್ಳೆಯ ಗುರಿ ಹಾಕ್ಕೊಂಡು, ಮಾರ್ಗದರ್ಶನವನ್ನು ಪಡ್ಕೊಂಡು, ಒಳ್ಳೆಯ ದಾರಿ ಇಟ್ಕೊಂಡು ಒಳ್ಳೆಯ ಶಿಕ್ಷಣವನ್ನು ಪಡಿಬೇಕು. ನಾವೇನಾದರೂ ಒಂದು ಒಳ್ಳೇದು ಕಲಿತೀವಿ ಅಂದ್ರೆ, ಇವಾಗ ಏನ್ ನೀವು ಎಜುಕೇಶನ್ ಪಡಿಬೇಕಾದ್ರೆ, ಶಿಕ್ಷಣ ಪಡಿಬೇಕಾದ್ರೆ ನೀವೇನ್ ಕಲ್ತಿರ್ತೀರಾ, ನೀವು ಕೊನೆ ಉಸಿರಿರೋವರೆಗೂ ಆ ಗುಣ ನಿಮ್ಮನ್ನ ಜೊತೆ ಬರುತ್ತೆ. ನೀವು ಕೆಟ್ಟದ್ ಕಲ್ತ್ರು it will follow you till end of your life. ನೀವು ಒಳ್ಳೇದ್ ಕಲ್ತ್ರು it will follow you till of your last breath of life. ಜೀವನದ ಕೊನೆಯ ಉಸಿರಿರೋವರೆಗೂ ನಿಮ್ಮನ್ನು ಫಾಲೋ ಮಾಡೋದು ಯಾವುದಂದ್ರೆ ಇವಾಗ ಏನ್ ಕಲ್ತೀರ ಅದು. ನೀವು ಒಂದು ವೇಳೆ ಶಿಕ್ಷಣ ಕಲಿಬೇಕಾದ್ರೆ ಏನು ನೀವು ಒಳ್ಳೆತನ ಕಲೀಲಿಲ್ಲ, ಕೊನೆ ಕಲಿತೀನಿ ಅಂದ್ರೆ ಅದು ಕಲೀಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಳ್ಳೆಯ ವ್ಯಾಲ್ಯೂಸ್ ಅನ್ನ, ಒಳ್ಳೆಯ ಎಥಿಕ್ಸ್ ಅನ್ನ ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ನಾನು ನಿಮ್ಗೆಲ್ರಿಗೂ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಬಹಳ ಮುಖ್ಯ. ಒಳ್ಳೆಯ ಕಲ್ಚರ್ ಕಲ್ತ್ಕೋಬೇಕು, ನಮ್ಮ ಟ್ರೆಡಿಷನ್ಸ್ಗೆ ರೆಸ್ಪೆಕ್ಟ್ ಕೊಡಬೇಕು.
ಒಳ್ಳೆಯ ವ್ಯಾಲ್ಯೂಸ್ ಬೇಕು, ಒಳ್ಳೆಯ ಒಂದು ಎಥಿಕ್ಸನ್ನ ಅಳವಡಿಸ್ಕೊಳ್ಬೇಕು. ಇವೆಲ್ಲವೂ ಇದ್ರೆ ಮಾತ್ರ. ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ. ಮಾರ್ಕ್ಸು ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಅದು ನೀವು ನೋಡ್ಕೊಂಡು ಖುಷಿ ಪಡ್ಬೋದು. ಆದರೆ ನಿಜವಾಗಿ ಕೂಡ ಜನ ನಿಮಗೆ ಗೌರವಿಸೋದು, ಜನ ನಿಮಗೆ ರೆಸ್ಪೆಕ್ಟ್ ಮಾಡೋದು ನಿಮ್ಮ ನಡೆನುಡಿಯಿಂದ, ನಿಮ್ಮ ಕ್ಯಾರೆಕ್ಟರಿಂದ, ನಿಮ್ಮ ಒಂದು ಗುಣಗಳಿಂದ. ಸೊ ಅದನ್ನು ನೀವು ರೂಢಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾಲ್ಕನೇ ಅಂಶ ನಾನು ಹೇಳೋದು ಏನಂದ್ರೆ, ಇವತ್ತೆಲ್ಲ ಕೂಡ ಸಮಸ್ಯೆ ಎಜುಕೇಶನ್ ಮಾಡಬೇಕಾದ್ರೆ the real biggest challenge, the real biggest obstacle students ಅಂತ ಹೇಳಿದ್ರೆ ಈ ಮೊಬೈಲ್ಗಳು, TV, YouTube, Instagram ಇವೆಲ್ಲವೂ ಕೂಡ they have become obstacle. ಹಾಗಾಗಿ they are destructing your mind. So ಹಾಗಾಗಿ ನೀವು if you want to construct your mind ಅಂತ ಹೇಳಿದ್ರೆ you are keep away from the destruction things. So ಹಾಗಾಗಿ ನೀವು ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಂದ್ರೆ if you want to construct your life, it is in your hand. If you want to destruct your life, it is in your hand. ನೀವು ಜೀವನವನ್ನ ನಿರ್ಮಾಣ ಮಾಡ್ಕೊಳ್ಳೋದು ನಿಮ್ಮ ಕೈಲೇ ಇದೆ, ಜೀವನವನ್ನ ನಿರ್ನಾಮ ಮಾಡ್ಕೊಳ್ಳೋದು ನಿಮ್ಮ ಕೈಲೇ ಇದೆ. Both the word difference is very ಇದು ಕನ್ಸ್ಟ್ರಕ್ಷನ್ ಅಂದ್ರೆ ನಿರ್ಮಾಣ, ಡಿಸ್ಟ್ರಕ್ಷನ್ ಅಂದ್ರೆ ನಿರ್ನಾಮ. So both are even in your hand only. So ಹಾಗಾಗಿ ನೀವು ಅದನ್ನ ಚೆನ್ನಾಗಿ ರೂಢಿಸ್ಕೊಂಡು ಚೆನ್ನಾಗಿ ನೀವು ಜೀವನವನ್ನ ಒಂದು ಒಳ್ಳೆಯ ಗುರಿಯನ್ನ ಸಾಧನೆ ಮಾಡಿ. ಈ ಮೊಬೈಲ್ಗಳನ್ನ ತಾತ್ಕಾಲಿಕವಾಗಿ you have to drop, you have to give up all mobiles. Mobile ನೋಡೋ ಅಂಥದ್ದನ್ನು ಕಡಿಮೆ ಮಾಡಬೇಕು. ಅಫ್ಕೋರ್ಸ್ ಈಗ ಮೊಬೈಲ್ ನೋಡೋದಾಗ ಏನು ನಾವು ಈಗೆಲ್ಲ ಡಿಜಿಟಲ್ ಯುಗದಲ್ಲಿ somewhere you have to depend upon the digital thing. ಏನೋ ನಿಮ್ಗೆ ಒಳ್ಳೆ ಯಾವುದಾದ್ರೂ ಟಾಪಿಕ್ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿದ್ರೆ, ಒಳ್ಳೆ ಗುಡ್ ಸೋರ್ಸಸ್ ಅಂತ ಹೇಳಿದ್ರೆ they are all available in the digital platform. We have to utilise, we have to use, no other go. But at the same time ಎಷ್ಟು ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದನ್ನ ತಿಳ್ಕೊಂಡಿದ್ರೆ ಸಾಕು. ಒಂದು ವೇಳೆ ಅದನ್ನು ನೀವು ಮಿಸ್ಯೂಸ್ ಮಾಡಿಕೊಂಡ್ರೆ ಸೊ ನಿಮ್ಮ life will become, your life will become miserable. So ಎಷ್ಟು ಬಳಸ್ಬೇಕು ಅಷ್ಟೇ ಬಳಸ್ಬೇಕು. ಜಾಸ್ತಿ ಪುಸ್ತಕ ಓದನ್ನ ರೂಢಿ ಮಾಡ್ಕೊಳ್ಳಿ, ರೀಡಿಂಗ್ ಹ್ಯಾಬಿಟನ್ನು ಇಟ್ಕೊಳ್ಳಿ. ಮನೆಯಲ್ಲೂ ಕೂಡ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದುವ ಮೂಲಕ ನೀವು ಒಳ್ಳೆಯ ಸಾಧನೆ ಮಾಡಬೇಕು ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ಸಾಧನೆ ಮಾಡ್ಬೇಕಂದ್ರೆ ಇವೆಲ್ಲ ಅಂಶಗಳಿದ್ರೆ ಮಾತ್ರ. ಲಾಸ್ಟ್ ಪಾಯಿಂಟ್ ನಾನು ಹೇಳೋದು, so you have to select good friends. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, your friends will make your life or break your life. ಅವರೇ ನಿಮಗೆ ಡಿಸೈಡಿಂಗ್ ಫ್ಯಾಕ್ಟ್ರು. ನೀವು ಒಳ್ಳೆ ಸಾಧನೆ ಮಾಡಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡೋರು ಯಾರು ಅಂತ ಹೇಳಿದ್ರೆ our friends. There is one good saying in English, ಏನಂತ ಹೇಳಿದ್ರೆ, show your friends, I will show your destination ಅಂತ ಹೇಳಿ. ನಿಮ್ಮ ಫ್ರೆಂಡ್ಸನ್ನು ತೋರಿಸು, ನಿಮ್ಮ ಡೆಸ್ಟಿನೇಷನ್ ಏನಂತ ಹೇಳ್ತೀವಿ ನಾವು ಅಂತ ಒಂದು ಸೇಯಿಂಗ್ ಇದೆ. ಹಾಗಾಗಿ always you have to select. ಯಾವತ್ತೂ ಕೂಡ ಫ್ರೆಂಡ್ಸನ್ನು ಸೆಲೆಕ್ಟ್ ಮಾಡಬೇಕಾದ್ರೆ we should not select friends by Chance. We have to select friends by choice. Choice ಮಾಡಿ ಫ್ರೆಂಡ್ಸ್ ಸೆಲೆಕ್ಟ್ ಮಾಡಬೇಕು. ನೀವು ಬೈ ಚಾನ್ಸ್ ಅವ್ನು ಚೆನ್ನಾಗಿದ್ದಾನೆ, ಅವ್ರ ಅಪ್ಪನ ಹತ್ರ ದುಡ್ಡಿದೆ, ಒಳ್ಳೊಳ್ಳೆ ಬಟ್ಟೆ ಹಾಕ್ತಾರೆ, ಒಳ್ಳೆ ಶೂ ಹಾಕ್ತಾರೆ, ನೋಡೋಕೆ ಲುಕ್ ಚೆನ್ನಾಗಿದೆ, ತರ್ತಾ ಒಳ್ಳೊಳ್ಳೆ ತಿಂಡಿ ತರ್ತಾರೆ, ಮಧ್ಯಾಹ್ನ ಟೈಮ್ ನಮಗೂ ಸೇರ್ ಮಾಡ್ತಾರೆ, ಅದನ್ನ ನೋಡಿ ನೀವು ಬೈ ಚಾನ್ಸ್ ಸೆಲೆಕ್ಟ್ ಮಾಡಬಾರ್ದು, ಬೈ ಚಾಯ್ಸ್ ಮಾಡಬೇಕು. First you have to see his quality of the personality, his character, ಅವೆಲ್ಲವೂ ನೋಡ್ಬೇಕು. His values, his ethics, ಅವೆಲ್ಲ ನೋಡಿ ಸೆಲೆಕ್ಟ್ ಮಾಡ್ಬೇಕು. ಅದಕ್ಕೆ ಹೇಳೋದು, the friends will make your life or friends will break your life ಅಂತೇಳಿ. ಒಳ್ಳೆ ಫ್ರೆಂಡ್ಸನ್ನು ಹಾಕ್ಕೊಳ್ಳಿ. ಅದಕ್ಕೆ ಮಹಾಭಾರತದಲ್ಲಿ ನೀವೆಲ್ಲ ನೋಡಿರ್ಬೋದು. ಸೊ ಅರ್ಜುನ ಯಾರನ್ನ ಫ್ರೆಂಡ್ಸ್ ಮಾಡ್ಕೊಂಡಿದ್ದು? ಕೃಷ್ಣನ್ನ. ಅದಕ್ಕೆ ಅರ್ಜುನ ಸಕ್ಸಸ್ ಆಗಿದ್ದು. ಸೊ ಹಾಗಾಗಿ ನಾವು ಯಾವತ್ತೂ ಕೂಡ ಒಳ್ಳೆಯ ಸ್ನೇಹಿತರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಒಳ್ಳೆಯ ಸ್ನೇಹಿತರನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರೆಲ್ಲರೂ ಕೂಡ ನಮಗೆ ದಾರಿಯನ್ನ ತೋರಿಸ್ತಾರೆ. ಸೊ ಅದನ್ನ ನೀವು ಮಾಡಿ ಅಂತ ಹೇಳ್ತಾ, there are three things according to me, there are three things are important to student to achieve something in life. ಒಂದು dedication. Dedication is more important. So ಇನ್ನೊಂದು ಡಿವೋಷನ್. ಇವೆರಡೂ ಕೂಡ ಬಹಳ ಇಂಪಾರ್ಟೆಂಟ್. ಇದ್ರೆ ನಾವೇನಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಇಂಥ ಒಂದು ಒಳ್ಳೆಯ ಪರಿಸರದಲ್ಲಿ ನೀವೆಲ್ಲ ಕಲಿತಾ ಇದ್ದೀರಾ. ಈಗ ಪ್ರಿನ್ಸಿಪಲ್ ಹತ್ರ ನಾನು ಮಾತಾಡ್ತಾ ಇದ್ವಿ, ನಮ್ಮ ಚೇರ್ಮನ್ ಅವ್ರ ಹತ್ರನೂ ಕೂಡ ಮಾತಾಡಿದ್ರಿ. ಅವರು ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಅಂತ ಹೇಳಿದ್ರೆ, ಅವರು ನಮ್ಮ ಮಕ್ಕಳು ಸರ್, ನಮ್ಮ ಮಕ್ಕಳು 7 students, they are going to Japan, they are representing our institutions, it's a pride moment ಅಂತ ಹೇಳ್ತಾ ಇದ್ರು. ಅವರು ನಮ್ಮ ಮಕ್ಕಳು ಅನ್ನುವಂಥ ಭಾವನೆ ಇಟ್ಕೊಂಡು ನಿಮಗೆ ಒಳ್ಳೆಯ ಶಿಕ್ಷಣ ಕೊಡೋದು ಅವರ ಒಂದು ಭಾವನೆ ಇದೆಯಲ್ಲ, ಅದಕ್ಕೆಲ್ಲ ನೀವು ರೆಸ್ಪೆಕ್ಟ್ ಮಾಡಬೇಕು. ಸೊ ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ. So once again I thank the chairman and principal for giving this very good quality of education, and they have become guiding light. They have become guiding light to all of you. So ಹಾಗಾಗಿ you have to make utilise all the opportunities, you have to respect them, and you have to raise yourself in your life. That is most important. Though this is the best opportunity to raise yourself. So if you don't raise yourself in the student life, you cannot raise in your whole life. So ಅಂತ ಹೇಳಿ ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ವಿಶೇಷವಾಗಿ 7 ವಿದ್ಯಾರ್ಥಿಗಳು ಯಾರಿದ್ದೀರಾ ನಿಮ್ಮ ಜಪಾನ್ಗೆ ಹೋಗಿ ಬರೋಕ್ಕೆ, I wish you all the best. And chairman ಅವರು ಕೂಡ ತಮ್ಮ ಜೊತೆ, you are also going ಅಲ್ಲ, ಚೇರ್ಮನ್ ಕೂಡ ತಮ್ಮ ಜೊತೆ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ನಾನು ವಿಶ್ ಮಾಡ್ತೇನೆ. ಮತ್ತೊಮ್ಮೆ ನಿಮಗೆಲ್ಲರೂ ಒಳ್ಳೇದಾಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.